H S R P ಅಧ್ವಾನ, ವಾಹನ ಸವಾರರು ಕಂಗಾಲಾಗಿರ್ತಕ್ಕಂಥದ್ದು. ಸಾರಿಗೆ ಇಲಾಖೆ ಅಧಿಕಾರಿಗಳ don't care ನಡೆದಿರ್ತಕ್ಕಂಥದ್ದು. ಸಾರಿಗೆ ಇಲಾಖೆಯಲ್ಲಿ ಹೆಚ್ಚುವರಿ ಕಮಿಷನರ್ ಮಲ್ಲಿಕಾರ್ಜುನ್ ಅವರೇ, ನಿಮಗೆ ಜನರ ಗೋಳು ಏನೆಂಬುದು ಗೊತ್ತಾಗ್ತಿಲ್ವಾ? ಅಧ್ವಾನ ನಡೀತಾ ಇದೆ ಎಚ್ ಎಸ್ ಆರ್ ಪಿ ಒಂದು ಪ್ಲೇಟ್ಗೆ ಸಂಬಂಧಪಟ್ಟಂತೆ. ಸಾರಿಗೆ ಇಲಾಖೆ ಅಧಿಕಾರಿಗಳ don't care. ಹೆಚ್ಚುವರಿ ಕಮಿಷನರ್ ಮಲ್ಲಿಕಾರ್ಜುನ್ ಅವರೇ, ನಿಮಗೆ ಜನರ ಗೋಳು ಏನೆಂಬುದು ಗೊತ್ತಾಗ್ತಿಲ್ವಾ? H S R P number plate ಅಳವಡಿಕೆಯಲ್ಲಿ ಸಾರಿಗೆ ಇಲಾಖೆ ವಿಫಲವಾಯ್ತಾ? ಒಂದೂವರೆ ವರ್ಷದಿಂದ ಯೋಜನೆ ಸಕ್ಸಸ್ ಮಾಡದ ಸಾರಿಗೆ ಇಲಾಖೆ. ಎಚ್ ಎಸ್ ಆರ್ ಪಿ ಕಡ್ಡಾಯ ಮಾಡೋದ್ರಲ್ಲಿ ಸಾರಿಗೆ ಇಲಾಖೆ ಎಡವಿದ್ದಲ್ಲಿ ಇದುವರೆಗೂ ಸಕ್ಸಸ್ ಆಗಿಲ್ಲ ಇವರ ಒಂದು ಕ್ರಮಗಳು. ಅಳವಡಿಕೆ ಗಡುವು ವಿಸ್ತರಣೆ ಮಾಡಿದ್ರು ವಾಹನ ಸವಾರರಿಗೆ ನಿರಾಸಕ್ತಿ ಆಗಿರ್ತಕ್ಕಂಥದ್ದು. ಐದು ಬಾರಿ H S R P number plate ಅಳವಡಿಕೆ ಗಡುವು ವಿಸ್ತರಣೆ ಮಾಡಿರ್ತಕ್ಕಂಥದ್ದು. ಇದೀಗ ಮತ್ತೆ ಡಿಸೆಂಬರ್ ಮೂವತ್ತೊಂದರವರೆಗೆ ಗಡುವು ವಿಸ್ತರಣೆ ಪದೇ ಪದೇ ಮುಂದೂಡಿಕೆ ಮಾಡಲಾಗ್ತಾ ಇದೆ. ಅಧ್ವಾನ ನಡೆದಿರ್ತಕ್ಕಂಥದ್ದು H S H S R ಪಿಗೆ ಸಂಬಂಧಪಟ್ಟಂತೆ ವಾಹನ ಸವಾರರು ಕಂಗಾಲಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಇಲಾಖೆ ಅಧಿಕಾರಿಗಳ don't care ಇಲ್ಲಿ ನಾವು ಕಾಣಬಹುದು. ಹೆಚ್ಚುವರಿ ಕಮಿಷನರ್ ಮಲ್ಲಿಕಾರ್ಜುನ್ ಅವರೇ, ನಿಮಗೆ ಜನರ ಗೋಳು ಏನೆಂಬುದು ಗೊತ್ತಾಗ್ತಿಲ್ವಾ? H S R P number plate ಅಳವಡಿಕೆಯಲ್ಲಿ ಸಾರಿಗೆ ಇಲಾಖೆ ವಿಫಲವಾಯ್ತಾ, ಎಡವಿದ್ದೆಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಸುಮಾರು ಒಂದೂವರೆ ವರ್ಷದಿಂದ ಯೋಜನೆ ಸಕ್ಸಸ್ ಮಾಡದ ಸಾರಿಗೆ ಇಲಾಖೆ. ಎಚ್ ಎಸ್ ಆರ್ ಪಿ ಕಡ್ಡಾಯ ಮಾಡೋದ್ರಲ್ಲಿ ಸಾರಿಗೆ ಇಲಾಖೆ ಎಡವಿದ್ದೆಲ್ಲಿ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಪದೇ ಪದೇ ಆ ಒಂದು ಗಡುವನ್ನ ವಿಸ್ತರಣೆ ಮಾಡ್ತಾನೆ ಹೋಗ್ತಾ ಇದೆ. ಸುಮಾರು ಐದು ಬಾರಿ ಗಡುವನ್ನ ವಿಸ್ತರಣೆ ಮಾಡಿದ್ರು ಕೂಡ ಈಗ ಮತ್ತೆ ಡಿಸೆಂಬರ್ ಮೂವತ್ತೊಂದರವರೆಗೆ ಗಡುವನ್ನ ವಿಸ್ತರಣೆ ಮಾಡಿರ್ತಕ್ಕಂಥದ್ದು H S R P number ಪ್ಲೇಟ್ಗೋಸ್ಕರ. ಮತ್ತೆ ಡಿಸೆಂಬರ್ ಮೂವತ್ತೊಂದರವರೆಗೆ ಗಡುವು ವಿಸ್ತರಣೆ ಮಾಡಲಾಗಿದೆ. ಎಚ್ ಎಸ್ ಆರ್ ಪಿ ಒಂದು ನಂಬರ್ ಪ್ಲೇಟನ್ನು ಅಳವಡಿಕೆ ಮಾಡಿಕೊಳ್ಳೋಕ್ಕೋಸ್ಕರ ಸಾರಿಗೆ ಇಲಾಖೆಯಲ್ಲಿ ಅಧ್ವಾನ ನಡೀತಾ ಇದೆಯಾ, ಏನಾಗ್ತಾ ಇದೆ? ಇದರಿಂದಾಗಿ ವಾಹನ ಸವಾರರಿಗೆ ಪರದಾಟ ಆಗ್ತಾ ಇರ್ತಕ್ಕಂಥದ್ದು. ಇದು ಸೂಕ್ತ ಕ್ರಮನೂ ಇಲ್ಲ, ಇದನ್ನು ಸರಿಯಾಗಿ ನಿಭಾಯಿಸ್ತಾನೂ ಇಲ್ಲ ಸಾರಿಗೆ ಇಲಾಖೆ. ಪದೇ ಪದೇ ಗಡುವನ್ನು ಮುಂದೆ ಓಡ್ತಾನೆ ಇದೆ. ಎಲ್ಲ ರಾಜ್ಯಗಳಲ್ಲೂ ಸಕ್ಸಸ್ ಆಗಿದೆ ಇದೊಂದು, ಆದರೆ ನಮ್ಮ ರಾಜ್ಯದಲ್ಲಿ ಪದೇ ಪದೇ ಈ ಒಂದು ಗಡುವನ್ನು ವಿಸ್ತರಣೆ ಮಾಡ್ತಾನೆ ಹೋಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲ ಸಾರಿಗೆ ಇಲಾಖೆ. ಎಡವ ಎಲ್ಲಿ ಎಡವ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಪದೇ ಪದೇ ಗಡುವನ್ನು ವಿಸ್ತರಣೆ ಮಾಡ್ತಾನೆ ಹೋಗ್ತಾ ಇದೆ. ಈಗ ಮತ್ತೆ ಡಿಸೆಂಬರ್ ಮೂವತ್ತೊಂದಕ್ಕೆ ಈ ಒಂದು ಗಡುವು, ಅಂದರೆ ಆ ಒಂದು ಅವಧಿಯನ್ನು ಮುಂದೂಡಿರ್ತಕ್ಕಂಥದ್ದು. ಇದರೊಳಗೆ ಎಲ್ಲರೂ ಎಚ್ ಎಸ್ ಆರ್ ಪಿ ಪ್ಲೇಟನ್ನು ಅಳವಡಿಕೆ ಮಾಡಿಕೊಳ್ಳಬೇಕು ಅನ್ನೋದನ್ನು ಸೂಚನೆ ನೀಡಿದೆ.
ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಒಂದರ ಮೊದಲ ನೋಂದಣಿಯಾದ ವಾಹನಗಳಿಗೆ ಕಡ್ಡಾಯವಾಗಿತ್ತು ಈ ನಂಬರ್ ಪ್ಲೇಟ್. ಎರಡು ಕೋಟಿ ವಾಹನಗಳ ಪೈಕಿ ಐವತ್ತೈದು ಲಕ್ಷ ವಾಹನಗಳು ಮಾತ್ರ ಅಳವಡಿಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಇನ್ನು ಒಂದು ಪಾಯಿಂಟ್ ನಲವತ್ತೈದು ಕೋಟಿ ವಾಹನಗಳು ಅಳವಡಿಸಿ ಅಳವಡಿಸಿಕೊಳ್ಳದೆ H S R P ಪ್ಲೇಟ್ನ ಹಾಗೆ ಉಳಿದಿರತಕ್ಕಂಥದ್ದು. ದೇಶಾದ್ಯಂತ ಬಹುತೇಕ ರಾಜ್ಯಗಳಲ್ಲಿ ಎಚ್ ಎಸ್ ಆರ್ ಪಿ ಯೋಜನೆ ಸಕ್ಸಸ್ ಆಗಿರ್ತಕ್ಕಂಥದ್ದು. ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಸಮರ್ಪಕವಾಗಿ ಅನುಷ್ಠಾನವಾಗಿಲ್ಲ ಈ ಯೋಜನೆ. ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಒಂದರ ಮೊದಲ ನೋಂದಣಿಯಾದ ವಾಹನಗಳಿಗೆ ಕಡ್ಡಾಯವಾಗಿತ್ತು H S R P number plate. ಎರಡು ಕೋಟಿ ವಾಹನಗಳ ಪೈಕಿ ಐವತ್ತೈದು ಲಕ್ಷ ವಾಹನಗಳು ಮಾತ್ರ ಅಳವಡಿಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಇನ್ನು ಒಂದು ಪಾಯಿಂಟ್ ನಲವತ್ತೈದು ಕೋಟಿ ವಾಹನಗಳು ಅಳವಡಿಸಿಕೊಳ್ಳಬೇಕಾಗಿದೆ H S R P number ಪ್ಲೇಟನ್ನು. ದೇಶಾದ್ಯಂತ ಬಹುತೇಕ ರಾಜ್ಯಗಳಲ್ಲಿ ಎಚ್ ಎಸ್ ಆರ್ ಪಿ ಯೋಜನೆ ಸಕ್ಸಸ್ ಆಗಿರ್ತಕ್ಕಂಥದ್ದು. ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಸಮರ್ಪಕವಾಗಿ ಅನುಷ್ಠಾನವಾಗಿಲ್ಲ. ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರ ಮೊ ಒಂದರ ಮೊದಲ ನೋಂದಣಿಯಾದಂಥ ಒಂದು ವಾಹನ ವಾಹನಗಳಿಗೆ ಕಡ್ಡಾಯವಾಗಿತ್ತು H S R P number plate. ಆದರೆ ಇದುವರೆಗೂ ಸುಮಾರು ಎರಡು ಕೋಟಿ ವಾಹನಗಳಲ್ಲಿ ಐವತ್ತೈದು ಲಕ್ಷ ಮಾತ್ರ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು H S R P number plate. ಉಳಿದ ಒಂದು ಪಾಯಿಂಟ್ ನಲವತ್ತೈದು ಕೋಟಿ ವಾಹನಗಳು ಇದು ಇದುವರೆಗೂ ಯಾವುದೇ ಎಚ್ ಎಸ್ ಆರ್ ಪಿ ಪ್ಲೇಟನ್ನು ಅಳವಡಿಕೆ ಮಾಡಿಕೊಂಡಿಲ್ಲ. ಇದು ಸಿಕ್ಕಿರ್ತಕ್ಕಂಥ ಮಾಹಿತಿ. ಇದಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಇಲಾಖೆಯ ನೆಗ್ಲಿಜೆನ್ಸಿನ ಅಥವಾ ಎಡವಿದ್ದಲ್ಲಿ ಯಾಕೆ ಇದು ಇನ್ನೂ ಮುಂದೂಡಿಕೆ ಆಗ್ತಾನೇ ಇದೆ? ಆದರೆ ಕೆ ದೇಶಾದ್ಯಂತ ಕೆಲವೊಂದು ರಾಜ್ಯಗಳಲ್ಲಿ ಆಲ್ರೆಡಿ ಸಕ್ಸಸ್ ಆಗಿದೆ, ಎಲ್ಲ ವೆಹಿಕಲ್ಗಳಲ್ಲಿ H S R P number plate number plate ಇದೆ. ಆದರೂ ಕೂಡ ನಮ್ಮ ರಾಜ್ಯದಲ್ಲಿ ಗಡುವನ್ನು ವಿಸ್ತರಣೆ ಮಾಡ್ಕೊಳ್ತಾನೆ ಹೋಗ್ತಾ ಇದೆ ಸಾರಿಗೆ ಇಲಾಖೆ. ಸೂಕ್ತ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಆ ಒಂದು ವಾಹನ ಸವಾರರ ವಿರುದ್ಧವಾಗಿ ಯಾರು H S R P number ಪ್ಲೇಟನ್ನು ಅಳವಡಿಕೆ ಮಾಡಿಕೊಂಡಿಲ್ವಲ್ಲ ಅವರ ವಿರುದ್ಧ ಯಾವುದೇ ಕ್ರಮ ಇಲ್ಲ. ಹಾಗಾಗಿ ಅವರು ನೆಗ್ಲಿಜೆನ್ಸಿ ಮಾಡ್ತಿದ್ದಾರೋ ಅಥವಾ ಸಾರಿಗೆ ಇಲಾಖೆ ನೆಗ್ಲಿಜೆನ್ಸಿ ಮಾಡ್ತಿದ್ದಾರೋ, ಎಲ್ಲಿ ನೆಗ್ಲಿಜೆನ್ಸಿ ಆಗ್ತಾ ಇದೆ, ಎಲ್ಲಿ ಎಡಬಿದ್ದು ಸಾರಿಗೆ ಇಲಾಖೆ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಡಿಸೆಂಬರ್ ಮೂವತ್ತೊಂದರಂದು ಅಲ್ಲಿ ತನಕ ಒಂದು ಗಡುವನ್ನು ವಿಸ್ತರಣೆ ಮಾಡಿರ್ತಕ್ಕಂಥದ್ದು H S R P number ಪ್ಲೇಟನ್ನು ಅಳವಡಿಕೆ ಮಾಡಿಕೊಳ್ಳೋದಕ್ಕಾಗಿ.